ಯವ್ವ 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 ಕಲ್ಲಿ ಅಲ್ಲೋಡ್ಲೆ ಮದ್ವಿ ಏನು ಇಷ್ಟು ಚಂದ ಮಾಡಾಕತ್ತಾರ, ಇಷ್ಟು ಖರ್ಚು ಮಾಡಾಕತ್ತಾರ. ಹ್ಮ್ ಮಾಡ್ದೇನ್ ಮಾಡ್ಯಾರ ಒಬ್ಬ ಮಗ ಮತ್ತ ಭಾರಿ ಖರ್ಚು ಮಾಡಾಕತ್ತಾರ. ಯವ್ವ ಯವ್ವ ಗಿಡಕ್ಕೆಲ್ಲ ಲೈಟಿನ ಸರ, ಬಾಗ್ಲಿ ಲೈಟಿನ ಸರ, ಮನಿಗೆಲ್ಲ ಲೈಟಿನ ಸರ. ಇಲ್ಲೋಡ ಯವ್ವ ಹೂವಿನಾಗ ಮುಚ್ಚಿಬಿಟ್ಟೈತಿ. ಏನ್ ಚಂದ ಮಾಡಾಕತ್ತಾರ ಯವ್ವ ಮದ್ವಿನ. ಕಲ್ಲಿ ಏನಾರ ನಮ್ ಕೈ ಚಳಕ ಆಗತ್ತ ನೋಡ್ಲೆ ಇಲ್ಲಿ. ಹೌದ್ವೇ ಅತ್ತಿ, ನಾನು ಅದನ್ನ ಇಟ್ಕೊಂಡ ಬಂದೀನಿ ತಲೆಯಾಗ. ಯಾಕಂದ್ರ ನಾನು ಎಲ್ಲಾರ ಬಾಯಿಗೂ ಕೇಳೇ ಕೇಳಿದ್ನವ, ಮದ್ವಿ ಭಾಳ ಖರ್ಚು ಮಾಡ್ರ, ಬೆಳ್ಳಿ ಬಂಗಾರ ಸಾಮಾನು ಜಗ್ಗಿ ತಂದಾರಂತ. ಮೊನ್ನೆ ಲಕ್ಷ್ಮಕ್ಕ ಅವರೆಲ್ಲರೂ ಒಳಕಲ್ ಪೂಜೆ ಅದಕ್ಕೆ ಇದಕ್ಕೆ ಬಂದಿದ್ರಲ್ಲ, ನಮ್ಮನ್ ಕರೆದಿದ್ದಿಲ್ಲ, ನಾವು ಬರ್ಲಿಲ್ಲ ಬಿಡು. ಮದ್ವಿಗಂತೂ ತಪ್ಸಲ್ಲ, ಕರೆದ ಕರ್ತಾರಂತ ಗೊತ್ತಿತ್ತು. ಹ್ಮ್ ಒಳಕಲ್ ಪೂಜೆ ಮಾಡೋ ಮುಂದ ಬರೀ ಬೆಳ್ಳಿ ಸಾಮಾನ ಇದ್ವಂತ, ಚರಿಗೆ ತಾಟು ಇವು ಗಂಟಿ ಮೊದ್ಲು ಮಾಡಿ ಬೆಳ್ಳಿವಂತ ಯವ್ವ ಅಷ್ಟಕ್ಕೊಂದು ಸಾಮಾನು ಇದ್ವಂತ ಅತ್ತಿ. ಅದಕ್ಕ ಈಗ ಮದ್ವಿಗೆ ಈ ತಾಳಿ ಕಟ್ಟ ಮುಂದೆ ಅವನು ತೆಗ್ದಿರ್ತಾರ, ಪೂಜೆಗೆ ಮುಂದೆ ಇಟ್ಟಿರ್ತಾರ. ಹಿಂಡ ಮಂದಿ ತಾಳಿ ಕಟ್ಟ ಮುಂದೆ ನಾನು ನೀನಂತ ಮುಗಿ ಬಿದ್ದಿರ್ತಾರ ಗುಂಪ್ನಾಗ ಗೋವಿಂದ ಅಂತ. ನಾನೊಂದೆರಡು ಸರಗ್ನಾಗ ಇಂತಲ್ಲಿ ನಡದಾಗ ಸಿಗಿಸ್ಕೊಂತೀನಿ, ನೀನು ಒಂದೆರಡು ಸಿಗಿಸ್ಕೊ. ನೀನು ಏನ್ ಮಾಡು, ಬೇಯಿಸಿ ಮುಂದೆ ನಿಂದು ಹೆಂಗೂ ವಯಸ್ಸಾಗೈತೆ, ಹೊಟ್ಟಿ ಪಟ್ಟಿ ಏನಿಲ್ಲ, ಬೇಯಿಸಿ ಒಂದು ತಾಟು ಏನಾರ ಚರಿಗೆ ಪರಿಗೆ ಹಿಂಗೆ ಸರನ ಮುಚ್ಚಿಟ್ಕೊಂಡ್ಬಿಡು. ಹಂಗ ನನ್ನ ಕಾಯ್ಬೇಡ. ಮತ್ತೆ ನೀನು ಹಿತ್ತಲ ಬಾಗಲ್ದಾಗರ ಎಲ್ಲರ ಇಲ್ಲ ಗುಂಪ್ನ ಹಂಗ ಮೆಲ್ಲ ಕಿನ್ನಿ ಸರ್ಕೊಂತ ಮನೆಗಿಟ್ಟು ಮತ್ತೆ ಬಾ, ಮತ್ತೆ ನೀ ತಗೋ. ನಾನು ಹಂಗ ಮಾಡ್ತೀನಿ, ಗಂಟಿ ಕುಂಕುಮ ಹಚ್ಚವು ಅವು ಇವು ಏನಾರಿದ್ರೆ ನಾನು ಬಡ ಬಡ ತಗೊಂತೀನಿ, ನಾನು ಸರಿ ಇಟ್ಕೊಂಡು ಹೋಗಿರ್ತೀನಿ, ಮತ್ತೆ ಬರ್ತೀನಿ. ಮತ್ತೆ ಮಂದಿ ಮುಂದೆ ಇಲ್ಲೇ ಅದೀವಿ ಅನ್ನಂಗಿರ್ಬೇಕು. ಅತ್ತಿ ನೀ ಏನಾರ ಮತ್ತೆ ಗದ್ಲ ಮಾಡ್ಬೇಡ, ನನ್ನ ನೀ ನೋಡ ನಿನ್ನ ನಾನು ನೋಡೋದ್ ಬೇಡ, ಇಬ್ರು ಹಂಗ ಮೆಲ್ಲಕ್ಕ ತಗೊಂಡ್ ತಗೊಂಡು ಓಡೇ ಬಿಡಣ. ಅದಕ್ಕೆ ಬಂದೀನಿ. ಈಗ ತಾಳಿ ಕಟ್ಟ ಮುಂದಾರ ಗದ್ಲ ಇರ್ತ, ಆಮೇಲೆ ರಿಸೆಪ್ಷನ್ ಇದ್ರ ಮುಂದೆ ಸ್ಟೇಜ್ ನಿಂದ್ರಿಸಿರ್ತಾರ, ಅಲ್ಲೇನು ವೈದ್ಯರಂಗೆ ಇಲ್ಲ, ಅಲ್ಲಿ ನಮಗೆ ಏನು ಕೈ ಸಿಗಂಗೆ ಇಲ್ಲ. ಅದಕ್ಕೆ ಇಲ್ಲೇ ಬಂದೀನಿ. ಅತ್ತಿ ನನ್ನ ಐಡಿಯಾ ಹೆಂಗೈತಿ? ಹ್ಞೂ ಹ್ಞೂ ಆತಾತು. ನಾನು ಒಂದ್ ಕಡೆ ಬೇರೆ ದೂರ ನಿಂತಿರ್ತೀನಿ, ಕೆಳಗ ಕುಂತು ಬಿಡ್ತೀನಿ. ಎಲ್ಲರೂ ನಿಂತಿರ್ತಾರ, ಮುಂದೆ ಮದ್ಮಕ್ಳನ್ನ ಕುಂದ್ರಿಸ್ಕೊಂಡು ಅವೇನ ಪೂಜೆ ಗೀಜೆ ಮಾಡಿಸ್ತಿರ್ತಾರ. ನಾನು ಆ ಪೂಜಾರಿ ಬಾಜುಕ ಕುಂತ್ ಬಿಡ್ತೀನಿ, ಒಂದೊಂದ ಒಂದೊಂದು ಹಂಗ ಇಟ್ಕೊಂಡ್ಬಿಡ್ತೀನಿ. ನೀನು ಹಂಗ ಮಾಡು. ಆ, ನೀನು ಆ ಪೂಜಾರಿ ಎದುರಿಗೆ ಕುಂತ್ಬಿಡು, ಆ ಕಡೆ ಎದುರು ಸೈಡ್, ಆ ಕಡೆಯಿಂದ ನೀ ಹೊರ, ಈ ಕಡೆಯಿಂದ ನಾವು ಹೊರ್ತೀನಿ. ಮಂದಿ ಕಾಣ್ಲಾರ್ದಂಗೆ ಕೈ ತಕ್ಕೊಲೆ, ಮತ್ತೆ ಕೈ ಇಟ್ಟು ಯಾರ ನೋಡಿ ಗಿಡ ಹಡ್ಬಿಟ್ಟಾರ. ಹ್ಮ್ ಅವರೇ ನೋಡ್ತಾರ, ಮದ್ಮಕ್ಳ ಕಡೆ ನೋಡ್ತಿರ್ತಾರ, ಮದ್ಮಕ್ಳು ಮಾಡೋದನ್ನ ಅದು ಇದು ನಕಲಿ ಮಾಡೋದನ್ನ ಅವ್ರ ಕಡೆ ನಕ್ಕೊಂತ ಆಡ್ಕೊಂತ ಅವ್ರ ಕಡೆ ಲಕ್ಷ್ಯ ಇರುತ್ತೆ. ಇಲ್ಲಿ ಯಾರು ನಮ್ಮನ್ನ ನೋಡ್ತಾರ, ಹೊತ್ಕೊಂಬಿಡ ನಡಿ, ಇವತ್ತು ಎಷ್ಟು ಕೈ ಸಿಗುತ್ತೆ ಅಷ್ಟ. ಹ್ಮ್ ಬಾತಿ, ಮತ್ತೆ ಯಾರ ನಾವು ಮಾತಾಡೋ ಕೇಳಿಸ್ಕೊಂಡಾರ, ಒಳಗೆ ಹೋಗಂಬ. ಅಯ್ಯಯ್ಯ ನೋಡ, ಆಗ್ಲೇ ಬೆಳಕರಿದ್ರಾಗ ಗಿಡ ಪಡ ಎಲ್ಲ ಲೈಟಿನ ಸರ ಎಲ್ಲ ಹಾಕಿ ಚಂದ ಮಾಡ್ಯಾರ ಬಿಡು. ನಾವು ರಾತ್ರಿ ಹೋಗೋ ಮುಂದಿನ ಮಾಡಿದ್ದಿಲ್ಲ, ಏನ ಮಾಡಾಕತ್ತಿದ್ರು ಅದ ಶಾಮಿ ಏನ ಪೆಂಡಲ್ ಹಾಕಾರ ಏನೇನ ಒಟ್ಟಿಲ್ಲಿ ಮಾಡಾಕತ್ತಿದ್ರು, ಚಂದ ಮಾಡ್ಯಾರ ಬಿಡು. ಅಲ್ಲಿ ಯಾರ ದನಿ ಕೇಳವಲ್ತಲ್ಲ, ಎಡ್ಬಿಟ್ಟಿ ವಿಜ್ಜಿದು ಪಾತಿದು ಜೇದು ದನಿ ಕೇಳವಲ್ತು, ಬಂದಾರ ಏನಿಲ್ಲ, ಬಂದಿದ್ದಂಗಿಲ್ಲ ಅನ್ಸುತ್ತೆ. ಅಯ್ಯ ಆಡ್ಬಿಟ್ಟಾರ, ಈಗ ಬಂದ್ರ ನೋಡು. ಎಲೆ ವಿಜ್ಜಿ ಪಾತಿ ಜೈ, ಆಗಲಾಗ ನಿಮಗ ಬರ್ರಿ ಅಂದ್ರೆ ಹ್ಞೂ ನಾವು ಮುಂದೆ ಹೋಗಿರ್ತೀವಿ Laxmakka, ನೀ ಬಾ ಅಂದೆ. ನಾನ್ ಅಡಬರ್ಸಿ ಓಡ್ ಬಂದ್ರೆ ಈಗ ಬರಾಕತ್ತಿರಲ್ಲೇ. ಅಲ್ಲ ಆ ರೇಣವಕ್ಕರ್ ಏನ್ ಅನ್ಕೋಬಾರ್ದು, ಇವ್ರು ಮಾಡಾರ ಇವ್ರು ಇನ್ನ ಬರ್ಲಿಲ್ಲ ಅಂತಂದ್ ಪಾಪ ಬೇಸರ ಮಾಡ್ಕೊಳ್ಳ ನನ್ ಮನ್ಸಿಗೆ. ಏ ಹೋಗ ಬರ್ರಿ, ಬಡ ಬಡ ಹೋಗ ಬರ್ರಿ. ಅಲ್ಲ ನಂದಲ್ಲ ಯವ್ವ, ಈ ಜಯಕ್ಕಂದ. ಈಕಿನೂ ಹಂಗ ಬಂಗಾರ ಅವು ಇವು ಹಾಕೊಂತ ನಿಂತ್ಲ. ಅದಕ್ಕ ನೀನು ಏನ ಲಕ್ಷ್ಮಕ್ಕ ಹಂಗ ಪಳ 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 ಅಂತ ಮಿಂಚಾಕತ್ತಿದಿ. ಏನ್ ಜಡಿ, ಆ ತುರುಬಿ ಹೂವೇನು, ಬೇತಲೆ ಮಣಿ ಏನು, ಯವ್ವ ಸೀರಿ ಏನ್ ದಗದಗ ಅಂತ ಎಂತ ಚಂದ ಕಾಣಕತ್ತೀಯ ಲಕ್ಷ್ಮಕ್ಕ. ನೀನು ಮದ್ಮಗಳ ಕಣ್ಣಂಗ್ ಕಾಣಕತ್ತಿದಿ. ಅರೇ ಹಾ ಲಕ್ಷ್ಮಂದು ಅಕ್ಕ, ನೀವು ಇವತ್ತು ಮದುಮಗಳ ತರ ಕಾಣ್ತಾ ಇದ್ದೀರಿ. ಬಹುತ್ ಸುಂದರ, ಬಹುತ್ ಸುಂದರ್ ಕಾಣ್ತಾ ಇದ್ದೀರಿ ನೀವು. ಹೌದಾ ಲಕ್ಷ್ಮಕ್ಕ, ಬಾ ಚಂದ ಕಾಣಕತ್ತೀಯವ. ಏ ಏನಿಲ್ಲ ಬಿಡ್ಲೆ, ಸೀರೆ ಒಂದ್ ಇಟ್ಕೊಂಡಿನಿ. ಆ ನನ್ ಸಸಿ ಬಿಡ್ಲಿಲ್ಲವ, ಇದೇನ ಸಿಕ್ಸಿದ್ಲು ತಲೆಯಾಗ, ತುರುಬಿ ಹೂ ಸುತ್ತಿದ್ಲು ಅಷ್ಟೇ, ಏನಿಲ್ಲ ಬೇರೆ ಏನಿಲ್ಲ. ಹ್ಮ್ ಏನ ಅನ್ನ ಚಂದ ಕಾಣತಿ. ಮತ್ತೆ ಅಲ್ಲ ಅದಾವ ಮನ್ಯಾಗ ಸಾಮಾನ, ಮತ್ ನಿನ್ ಸಸಿ ಹಾಕಿ ಕಳ್ಸಾಳವ. ನಮಗೆಲ್ಲವ್ರಿಗೆ ಎಲ್ಲಿಂದ ಹಾಕೋಬೇಕು ಹೇಳು? ಕೈಯಾಗ ನೋಡು, ಒಂದ್ ಬಳಿ ಇಲ್ಲ, ಮೂಗ್ನಾಗ ಒಂದ್ ಮುಳ್ಳಿಲ್ಲ, ಏನಿಲ್ಲ. ಅದ ಸೀರೆ ಅದ ಜಂಪರ್ ಇಷ್ಟ ನನ್ನ ಹಣೆ ಬಾರ. ಒಂದೇನ್ ಹಾಕೊಳಕ್ಕಿಲ್ಲ ಏನಿಲ್ಲ. ಜಯಕ್ಕಂದು ಬಿಡು, ಆಕಿಗೂ ಏನ್ ಬೇಕಾದಂಗ ಈಡೆ ಕೊಟ್ಟೈತಿ. ಆಕಿನೂ ಯಾವಾ ನೋಡು ಬೇತಲಿ ಮಣಿ, ಕೊಳ್ಳ ಸರ, ಕಿವ್ಯಾಗ ಜುಮಿಕಿ, ಯಾವಾ ನೋಡು ಆಕಿನೂ ಹಂಗ ಬಂಗಾರ ಹಾಕೊಂತ. ಹ್ಮ್ ನಂದೇನಿಲ್ಲ, ನಿಮ್ದೆಲ್ಲ ನೋಡಿ ಖುಷಿ ಪಡ್ತೀನಿ ನೋಡು ಅಷ್ಟೇ. ಅರೆ ವಿಜ್ಜಂದು ಅಕ್ಕ, ನಮ್ದುಗಿ ಎಲ್ಲಿದೆ, ನಾವು ಹಂಗೆ ಬಂದಿವಿ, ನಮ್ಗೂನು ಯಾವ್ದು ಬಂಗಾರ ಇಲ್ಲ. ಲಕ್ಷ್ಮಕ್ಕ, ಏ ಜೈ ವಿಜ್ಜಿ ಪಾತಿ ಅಲ್ಲ ಎಷ್ಟೊತ್ತನ್ ಮಾಡೋದ, ಬರೇ ಮದ್ಮಕ್ಳು ಕುಂದ್ರಿಸಿವಿ, ಮಂದಿ ಎಲ್ಲ ಬಂದ್ರವ ಓಣ್ಯಾಗ ತಿರುಗಿ. ಅಲ್ಲ ನೀವ್ಯಾರಂತ ಗೊತ್ತಾಗ್ಲಿಲ್ಲ. ಹ್ಮ್ ಹೌದು, ಈ ಯಾರ್ ನೀವು? ಅಯ್ಯ ಲಕ್ಷ್ಮಕ್ಕ, ಗೊತ್ತ ಸಿಗವಲ್ಲ ನಾನು. ಏ ನಾನ ರೇಣವ? ಅಯ್ಯಯ್ಯ, ನನ್ನ ಮರ್ತು ಬಿಟ್ರೆ ನೀವು? ರೇಣಂದು ಅಕ್ಕ ನೀವಾ? ಹಾ ರೇಣಕ್ಕ ನೀನಾ? ಏವ ಗೊತ್ತ ಸಿಗವಲ್ಲಲ್ಲ, ಇದೆಂತ ಸೀರೆ ಇದು? ಕೈ ತುಂಬಾ ಬಂಗಾರ ಬಳಿ, ಕೊಳ ತುಂಬಾ ಬಂಗಾರ ಸರ. ಅಲ್ಲ ನಿನಗ ಈ ಕನ್ನಡಕ ಬಂದಿತ್ತ? ಯಾವಾಗ ಹಾಕೊಂಡದ್ ನೋಡಿಲ್ಲಲ್ಲ. ಯವ್ವ ಯವ್ವ ರೇಣಕ್ಕ, ಏನ್ ಮಸ್ತ್ ಕಾಣಕತ್ತಿ ಗೊತ್ತಾ? ಏ ಹೌದ್ ಬಿಡ ಯವ್ವ, ಇನ್ನ ಈಗ ಸಣ್ಣ ನೋಡಿ ಕಣ ಕಾಣಕತ್ತಿ ನೋಡು, ಬಾರಿ ಚಂದ ಕಾಣಕತ್ತಿ ಬಿಡು. ಇದ್ಯಾವ ತಗೊಂಡಿದ್ದಿ ಸೀರೆ? ನಾ ನೋಡೇ ಇಲ್ಲಲ್ಲ. ಹ್ಮ್ ಅಯ್ಯೋ ಒಳ್ಳೆ ಮಾರಾಟರು ಉಡ್ತಾರಲ್ಲ ಹಂಗ್ ಸೀರೆ ಉಟ್ಟಿ ಬಿಡು, ಮುಂದೆ ಸರಿಗೆ ಹಾಕೊಂಡು ಬಾ ಚಂದ ಕಾಣಕತ್ತಿ ಬಿಡು ರೇಣಕ್ಕ. ಆ ಕನ್ನಡಕನ ಬಾ ಚಂದ ಒಪ್ಪೈತ್ ಬಿಡ ನಿನಗ. ಯಾ ಲಕ್ಷ್ಮಕ್ಕ, ಕನ್ನಡಕ ಸುಮ್ನ ಫ್ಯಾಷನ್ನಿಗೆ ಹಾಕಿನಿ, ಬೀಗ್ರಷ್ಟು ಫ್ಯಾಷನ್ ಅದಾರ, ನಾನು ಅವ್ರ ಸರಿ ಸಮ ಇರ್ಬಾರ್ದನ, ಅದಕ್ಕೆ ನಾನು ಅವ್ರಂಗ ಫ್ಯಾಷನ್ ಮಾಡಕ್ ಹಾಕೊಂಡಿನಿ. ಹೌದಾ? ಅಲ್ಲ ನೀನೇ ಎಷ್ಟು ಫ್ಯಾಷನ್ ಮಾಡ್ಕೊಂಡಿ ಅಂದ್ರ ನಮ್ಮ ಅಣ್ಣ ಇನ್ನ ಎಷ್ಟು ಫ್ಯಾಷನ್ ಮಾಡ್ಕೊಂಡನ ಇನ್ನ ಎಲ್ಲದ ನಮ್ಮ ಅಣ್ಣ? ಅಯ್ಯ ಇವ್ರ ಇವ್ರ ಎಲ್ಲೆಲ್ಲಿಲ್ಲವ, ಅದ ಹೊಳಬಳ ಅದ ಜುಬ್ಬ ಅದ ಇದನ್ನ ಹಾಕೊಂಡಾರ, ಇವ್ರಿಗೆ ಅದೆಲ್ಲ ಎಲ್ಲಿರುತ್ತ ಹೋಲ್ಬಿಡು. ಅಲ್ಲ ಇಷ್ಟೊತ್ತನ್ ಮಾಡೋದು ಬರ್ರಿ ಯವ್ವ, ಬಡ ಬಡ. ಇದು ರೇಣಕ, ಪೂಜಾರಿ ಬಂದಾನ? ಅವೆಲ್ಲ ಸಾಮಾನ ಸಜ್ಜು ಮಾಡ್ಕೋಬೇಕಲ್ಲ ಅವರು ತಾಳಿ ಕಟ್ಟಕ್ಕೆ. ನೀನು ಕೊಟ್ಟಿ ಇಲ್ಲ ಅವನ್ನೆಲ್ಲ ನಿನ್ನೆ ರಾತ್ರಿ ಸಜ್ಜು ಮಾಡಿ ಇಟ್ಟಿದ್ನಲ್ಲ. ಹ್ಞೂ ಅಯ್ಯವ್ವ, ಎಲ್ಲ ಅವರು ಸಜ್ಜು ಮಾಡ್ಕೊಳಕತ್ತಾರ. ಬಾ ಬಡ ಬಡ ಏನ್ ನೋಡಿ ಬಡ ಬಡ ಬರ್ರಿ ಯವ್ವ, ಮಂದಿ ಬಂದು ಕುಂತಾರಾಗ್ಲೇ. ಏನ್ ನೋಡು ಅವ್ರಿಗೊಂಚೂರು ಏನು, ಆಮೇಲೆ ಅವು ಪೂಜಾರಿ ಕೈಯಾಗ ಅವು ಕೇಳವು ಪಳವು ಮಾಡೋ ಇರ್ತಾವು. ಬರ್ರಿ, ನಾನು ಒಬ್ಬಾಕಿ ಎತ್ತಗಂತ ಮಾಡ್ಲಿ. ಹ್ಮ್ ಹ್ಮ್ ನಡ್ರಿ ನಡ್ರಿ. ಅಲ್ಲೆಲ್ಲೆಲ್ಲೆಲ್ಲೆ ಪ್ರೇಮಿ ರೇಣು ನೋಡು, ಮಗನ್ ಮದ್ವಿ ಭಾರಿ ಮಾಡ ಬಿಡು, ಊರಾಗ ಯಾರೋ ಮಾಡಲ್ ಬಿಡ, ಅಟ್ ಚಂದ ಮಾಡ ಬಿಡು. ಅಯ್ಯ ಯಮ್ಮ ಒಳ ನೋಡೋಗು ಇನ್ನ ಬಾರಿ ಬಾರಿ ಯವ್ವ ಅಡಿಗೆನೂ ಜಿಗ್ಗಿ ಮಾಡ್ಸ್ಯಾರ ಯವ್ವ, ಏನೇನ ಬಾರಿ ಬಾರಿ ಮಾಡ್ಸ್ಯಾರಂತ. ಅದು ಮಗ ಅಲ್ಲಿ ಗದಗ್ನಾಗಿಂತ್ರ ಯಾರನ್ನ ಕರ್ಸ್ಯಾನಂತ, ಅಡಿಗೆ ಮಾಡೋರ್ನ. ಏ ಸ್ವೀಟ್ ಒಂದ್ ನಾಲ್ಕೈದು ನಮ್ನಿ ಸ್ವೀಟ್ ಅದಾವಂತ. ಆಮೇಲೆ ಅಡಿಗೆ ಹೇಳಕ್ ಬಿಡವ, ಅವ್ ಏನೇನ ಅಂತಾರ, ಅವ್ ನಮಗೆ ಹೇಳಕ್ ಬರಲ್ಲ ಬಿಡಲ್ಲ. ಹ್ಮ್ ಹಂಗೆ ಮಾಡ್ಯಾರ. ಯಾಕಂದ್ರೆ ಬೀಗ್ರು ಮೊದ್ಲ ಸಿಟಿಯನ್ನವ್ರೆ, ಆಮೇಲೆ ಆ ಹುಡುಗನ್ ಫ್ರೆಂಡ್ಸ್ ಅವರೆಲ್ಲರೂ ಸಿಟಿಯನ್ನವರಲ್ಲ, ಹಂಗಾಗಿ ಭಾರಿ ಮಾಡ್ಸ್ಯಾರಂತ ಅಡಿಗೆನ. ಹೌದಾ? ಹಂಗೆ ನಾ ಮೊದ್ಲ ಪಂತಿಗೆ ಹೋಗಿ ಕುಂತ್ ಬಿಡ್ತನವ ಯವ್ವ, ಯಾಕೆ ಬೇಕು? ಆಮೇಲೆ ಮೊದ್ಲ ನಮ್ಮ ಊರಾಗ ಕಬಾರ್ಗೇಡುಗಳ ಕಂಡಿರಂಗಿಲ್ಲ, ಯಾವತ್ತರ ಒಂದಿವ್ಸ ಕಂಡ್ರು ಹಿಂದಾಗರ್ಸಿ ಓಟು ಖಾಲಿ ಮಾಡಿದ್ರೆ ಏನ್ ಮಾಡ್ಲಿ? ನಾ ಮೊದ್ಲು ಹೋಗಿ ಒಂದೇ ಪಂತ್ಯಾಗ ತಿಂದ್ ಕುಂತ್ ಬಿಡ್ತನವ ಯವ್ವ. ಅಯ್ಯ ಯಮ್ಮ, ನಾನು ಅಕ್ಕಿನೇ, ನಾನು ಎಷ್ಟರ ಗದ್ಲಾಗ್ಲಿ ಏನಾರಾಗ್ಲಿ ದೂಕಿ ಆಡ್ಕಂತಾನ ಹೋಗಿ ಮೊದ್ಲ ಪಂತಿ ಕುಂತ್ ಬಿಡ್ತೀನಿ. ನಡ್ ನಡ್ಲಿ, ಒಳಗಿನ ಜಗ್ಗಿ ಬಾಯಿ ಕೇಳಕತ್ತೈತಿ, ತಾಳಿ ಕಟ್ಟಕತ್ತಾರ ಏನ, ನಡಿ ಹೋಗ ನಡಿ ಜಲ್ದಿ.